ಆದ ನಂತರ ಒಂದು ವರ್ಷದ ಅವಧಿಯಲ್ಲಿ ಬಹುಶಃ ಅಭಿವೃದ್ಧಿಗಿಂತ ಹೆಚ್ಚಾಗಿ ಈ ಸರ್ಕಾರ ಹಗರಣಗಳಲ್ಲಿ ಸಿಲುಕಾಕೊಂಡಿದೆ. ನಿರಂತರವಾಗಿ ಒಂದು ವರ್ಷದ ಅವಧಿಯಲ್ಲಿ ಅನೇಕ ಹಗರಣಗಳಲ್ಲಿ ಸಿಲುಕಿಸೋದ್ರ ಮೂಲಕ ಇವತ್ತು ಈ ರಾಜ್ಯವನ್ನು ಲೂಟಿ ಮಾಡುವಂಥ ಕೆಲಸವನ್ನು, ಈ ರಾಜ್ಯದ ಆಸ್ತಿಯನ್ನು ಕೂಡ ಲೂಟಿ ಮಾಡುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂಥ ಭ್ರಷ್ಟಾಚಾರ ಇರ್ಬೋದು, ಅದಾದ ನಂತರ ಹಿಂದೆನೇ ಇವತ್ತು ಮೂಡಾ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇವತ್ತೇನು ಸಿದ್ದರಾಮಯ್ಯನವರು ನಾನು ಕ್ಲೀನ್ ಹ್ಯಾಂಡ್ ಕ್ಲೀನ್ ಹ್ಯಾಂಡ್ ಅಂತೇಳಿ ರಾಜ್ಯಕ್ಕೆ ಇವತ್ತು ಏನು ಹೇಳ್ಕೊಂಡು ಹೇಳ್ತಾ ಇದ್ದಾರೆ, ಇವತ್ತು ಸ್ವತಃ ಅವರ ಕುಟುಂಬದವರೇ ಇವತ್ತು ಈ ಒಂದು ಮೂಡಾದಲ್ಲಾದಂಥ ಇವತ್ತು ಏನು ಅಕ್ರಮವಾಗಿ ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಆ ಹಗರಣದ ರೂವಾರಿಗಳು ಅವರೇ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ 3 ಎಕರೆ 16 ಗುಂಟೆ ಇವತ್ತೇನು ಅವರ ಧರ್ಮಪತ್ನಿಯ ಹೆಸರಿನಲ್ಲಿದ್ದಂಥ ಆಸ್ತಿ ಅದು ಕೂಡ ಅಕ್ರಮವಾಗಿ ಬಂದಿರುವಂಥದ್ದು. ಯಾಕಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಅನ್ನುವಂಥ ಅವ್ರ ಸಹೋದರರು ಅವರಿಗೆ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಅವರು ಸ್ವತಃ ಅವರೇ ಉಲ್ಲೇಖ ಮಾಡ್ತಾರೆ. ಆದರೆ ಮಲ್ಲಿಕಾರ್ಜುನ ಸ್ವಾಮಿ ಅವರು ಆ ಆಸ್ತಿಯನ್ನು ಹೇಗೆ ತೆಗೆದುಕೊಂಡು ಹೋದ್ರು ಅನ್ನೋದು ತೆಗೆದುಕೊಂಡ್ರು ಅಂತೇಳಿ ಇವತ್ತು ನಾವು ನೋಡಿದಾಗ ಇವತ್ತು 2000ಕ್ಕಿಂತ ಮುಂಚೆನೇ ಇವತ್ತು ಆ ಭೂಮಿ 3 ಎಕರೆ 16 ಗುಂಟೆ ಮೊದಲು ಮೂಡಾಕ್ಕೆ ಭೂ ಸ್ವಾಧೀನ ಆಗಿತ್ತು. ಆ ಭೂ ಸ್ವಾಧೀನ ಆದ ನಂತರ ಡಿನೋಟಿಫಿಕೇಶನ್ ಆಗಿತ್ತು. ಆ ಡಿನೋಟಿಫಿಕೇಶನ್ ಆದ ಇವತ್ತು ಆದಂಥ 3 ಎಕರೆ 16 ಗುಂಟೆ ಆಸ್ತಿಯನ್ನ ಇವತ್ತು ಮಲ್ಲಿಕಾರ್ಜುನ ಸ್ವಾಮಿಯವರು ಅವ್ರ ಹೆಸರಿಗೆ ಬಂದಿದೆ. ಅದಾದ ನಂತರ ಮಲ್ಲಿಕಾರ್ಜುನ ಸ್ವಾಮಿಯವರು ಅದನ್ನ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಅಂದ್ರೆ ಅವ್ರ ಸಹೋದರಿಗೆ ಹೆಸರಿಗೆ ಇವತ್ತು ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ. ಆ ಆಸ್ತಿಯನ್ನು ಮತ್ತೊಮ್ಮೆ ಇವತ್ತು ಮೂಡಾಕ್ಕೆ ಇವತ್ತು ಭೂ ಸ್ವಾಧೀನ ಆಗೋದ್ರ ಮೂಲಕ ಇವತ್ತು ಎರಡೆರಡು ಸಲ ಒಂದೇ ಆಸ್ತಿಯನ್ನು ಎರಡೆರಡು ಸಲ ಭೂ ಸ್ವಾಧೀನ ಮಾಡ್ಕೊಂಡಿರೋದು ಅಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದು ಕೂಡ ಇದೆ. ಅದಾದ ನಂತರ ಅದಕ್ಕೆ ಈಕ್ವಲ್ ಆಗಿ ಇವತ್ತೇನು 3 ಎಕರೆ 16 ಗುಂಟೆ ಇದೆ, ಅದಕ್ಕೆ ಈಕ್ವಲ್ ಆಗಿ ಇವತ್ತು ಸೈಟ್ಗಳನ್ನು ಕೊಡಬೇಕಾಗುತ್ತೆ. ಈಕ್ವಲ್ ಆಗಿ ಕೊಡಬೇಕಾದ್ರೆ ಇವತ್ತು ಸ್ಟ್ರೇ ಸೈಟ್ಗಳನ್ನು ಉಪಯೋಗ ಮಾಡಿದ್ದಾರೆ. ಸ್ಟ್ರೇ ಸೈಟ್ ಅಂದರೆ ಬಿಡಿ ನಿವೇಶನಗಳು, ಯಾರು ಈ ನಿವೇಶನಗಳಿಗೆ ಇವತ್ತು ಹಣ ತುಂಬಿರಂಗಿಲ್ಲ ಅಥವಾ ಅವರು ಟೈಮ್ ಎಕ್ಸ್ಪೈರ್ ಆಗಿರುತ್ತೆ ಅಂಥ ನಿವೇಶನಗಳು, ಹಾಟ್ ಸಿಟಿಯಲ್ಲಿ ಇರುವಂಥ ಅಂಥ ನಿವೇಶನಗಳನ್ನು ಬಿಡಿ ಸೈಟ್ಗಳನ್ನ ಇವತ್ತು ಇವ್ರಿಗೆ ಅಲೋಕೇಟ್ ಮಾಡಿದ್ದಾರೆ. 14 ಸೈಟ್ಗಳು ಇವು ಸ್ಟ್ರೇ ಸೈಟ್ಸ್. ಸ್ಟ್ರೇ ಸೈಟ್ಸ್ ಯಾರಿಗೆ ಅಲೋಕೇಟ್ ಮಾಡ್ತಾರೆ? 75% of the total stray sites ಏನಿರ್ತಾವೋ ಅವನ್ನ ಆಕ್ಷನ್ ಮಾಡಬೇಕು, ಆಕ್ಷನ್ ಮಾಡೋ ಹರಾಜು ಮಾಡಬೇಕಾಗುತ್ತೆ. 75% ಸೈಟ್ಗಳನ್ನು ಹರಾಜು ಮಾಡಬೇಕಾಗುತ್ತೆ. ಇನ್ನು ಉಳಿದ 25% ಸೈಟ್ಗಳನ್ನು ಇವತ್ತು ಸಾಧಕರಿಗೆ, ಯಾರು ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದಿರ್ತಾರ, ಯಾರು ಪದ್ಮ ಭೂಷಣ ಪ್ರಶಸ್ತಿ ಅಥವಾ ಕರ್ನಾಟಕ ರತ್ನ ಪ್ರಶಸ್ತಿ ಅಥವಾ ಯೋಧರು ಏನು ವೀರ ಯೋಧರು ಏನು ಪಡೆದಿರ್ತಾರ ಅವರ ಕುಟುಂಬದವರಿಗೆ ಕೊಡುವಂಥ ಸ್ಟ್ರೇ ಸೈಟ್ಗಳನ್ನು, ಬಿಡಿ ನಿವೇಶನಗಳನ್ನು ಇವತ್ತು ಸಿದ್ದರಾಮಯ್ಯ ಅವರ ಧರ್ಮಪತ್ನಿಗೆ 14 ಕೊಟ್ಟಿದ್ದಾರೆ, 14 ಸೈಟ್ಗಳನ್ನು ನೀಡಿದ್ದಾರೆ. ಆದರೆ 1990 ಆಕ್ಟ್ ಪ್ರಕಾರ 2 ಸೈಟ್ಗಳನ್ನು 60-40 2 ಸೈಟ್ಗಳನ್ನು ಕೊಡ್ಬೋದು. ಅದು ಈಕ್ವಲ್ ಏನು ಕಾಂಪೆನ್ಸೇಷನ್ ಅಂತ ಏನು ಹೇಳ್ತೀವಿ, ಈಕ್ವಲ್ ಕಾಂಪೆನ್ಸೇಷನ್ ಅದರ ಅಡಿಯೊಳಗೆ 2 ಕೊಡ್ಬೋದು ನಾವು. ಆದರೆ 14 ಸೈಟ್ಗಳನ್ನು ಕೇವಲ ಇವತ್ತು ಮುಖ್ಯಮಂತ್ರಿಗಳ ಧರ್ಮಪತ್ನಿ ಹೆಸರಲ್ಲಿ ಅಷ್ಟೇ ಅಲ್ಲ, ಇವತ್ತು ಅವರ ಹಿಂಬಾಲಕರಿಗೆ ಎಲ್ಲರಿಗೂ ಕೂಡ ಇವತ್ತು ಸೈಟ್ಗಳನ್ನು ಅಕ್ರಮವಾಗಿ ಇವತ್ತು ಅಲೋಕೇಟ್ ಮಾಡಿದರೆ ಇದರಲ್ಲಿ ಸ್ವತಃ ಸುರೇಶ್, ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರೇನಿದ್ದಾರೆ, ಅವರು ಕೂಡ ಅದರಲ್ಲಿ ಇನ್ವಾಲ್ವ್ ಇದ್ದಾರೆ ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು SIT ತನಿಖೆ ಮಾಡ್ತಾ ಇದೀವಿ, ನಾವು ತನಿಖೆ ಮಾಡ್ತಾ ಇದೀವಿ ಅಂತ ಏನು ಹೇಳ್ತಾ ಇದ್ದಾರೆ. SIT ತನಿಖೆ ಮೇಲೆ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಆಗಲಿ ಅಥವಾ ರಾಜ್ಯದ ಜನತೆಗೆ ವಿಶ್ವಾಸ ಇಲ್ಲ. ಆ ಒಂದು ತನಿಖೆಯಿಂದ ಏನೂ ಕೂಡ ಸತ್ಯ ಹೊರಗೆ ಬರಂಗಿಲ್ಲ ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ನಮ್ಮ ಆಗ್ರಹ, ಇವತ್ತೇನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಸಮಿತಿಯನ್ನ ರಚನೆ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳು ಕೂಡ ವರದಿ ಕೊಟ್ಟಿದ್ದಾರೆ, ಇಲ್ಲಿ ಹಗರಣ ಆಗಿದೆ ಅಂತ ಹೇಳಿ. ಆಯುಕ್ತರನ್ನ ಇವತ್ತು ಇದು ಮಾಡಬೇಕೇನು, ಅವ್ರನ್ನ ವಿಮುಕ್ತಿ ಮಾಡಬೇಕು ಅಂತ ಹೇಳಿ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ಈ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ಸರ್ಕಾರವೇ ಅದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನುವಂಥದ್ದು ಶಂಕೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ವಾದ ಇಷ್ಟೇ, ಆ ಮೂಡ ಹಗರಣವನ್ನ ಇವತ್ತು CBI ತನಿಖೆಗೆ ವಹಿಸಬೇಕು ಅಥವಾ ನ್ಯಾಯಾಂಗ ತನಿಖೆ, ಒಬ್ಬ ಮುಖ್ಯ ನ್ಯಾಯಾಧೀಶ, ನಿವೃತ್ತ ಮುಖ್ಯ ನ್ಯಾಯಾಧೀಶರ ಇವತ್ತು ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಆಗಬೇಕು ಅಂದ್ರೆ ಇವತ್ತು CBI ತನಿಖೆ ಆಗಬೇಕು ಅಥವಾ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನುವಂಥ ವಾದ ಇದೆ ನಾವು. ಹಾಗಾಗಿ ಇದ್ರ ಮೂಲಕ ಇವತ್ತು ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೈರತಿ ಸುರೇಶ್ ಅವರು ರಾಜೀನಾಮೆಯನ್ನು ಕೊಡಬೇಕು. ಅದ್ರ ಜೊತೆಗೆ ಇದರ ನೈತಿಕ ಹೊಣೆ, ಯಾಕಂದ್ರೆ ಮೈಸೂರು ಇವತ್ತು ಸಿಎಂ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ಮತ್ತು ಸ್ವಜಿಲ್ಲೆ ಆಗಿರೋದ್ರಿಂದ ಅಲ್ಲೇ ಹಗರಣಗಳ ಆಗ್ಯದ ಅನ್ನೋದಕ್ಕೆ ಇವತ್ತು ಹಲವಾರು ಸಾಕ್ಷಿಗಳಿವೆ. ಆ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ನೀಡಬೇಕು ಅನ್ನುವಂಥ ಒತ್ತಾಯವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾಳೆನೂ ಕೂಡ ರಾಜ್ಯಾಧ್ಯಕ್ಷರಾಗಿರುವಂಥ BY Vijendra ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಮೂಡೋ ಚಲೋ ಅನ್ನುವಂಥ ಕಾರ್ಯಕ್ರಮ ಬೆಂಗಳೂರಿಂದ ಮೈಸೂರುವರೆಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ರ್ಯಾಲಿ ಮೂಲಕ ಇವತ್ತು ಮೈಸೂರು ಚಲೋ ಕಾರ್ಯಕ್ರಮವನ್ನು ಕೂಡ ನಾನು ನಾಳೆ ಹಮ್ಮಿಕೊಳ್ತಾ ಇದ್ದೀನಿ.
ಕೊಪ್ಪಳದಲ್ಲಿ ಏನಾದ್ರು ಮಾಡ್ತಾ ಇದ್ದೀರಾ ಈಗ?
ಇಲ್ಲ ಸರ್, ನಾಳೆ ಏನಿದ್ರು ರಾಜ್ಯದ ಕರೆ ಇದೆ. ರಾಜ್ಯದಲ್ಲಿ ಇವತ್ತು ಬೆಂಗಳೂರಿಂದ ಕೂಡ ಮೈಸೂರು ಚಲೋ ತರ ಮಾಡಿದ್ರು.
ಮೈಸೂರು ಚಲೋ ಥರ
ಅಲ್ಲ, ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇದ್ದಾರೆ ಬಿಜೆಪಿ ಸರ್ಕಾರದಲ್ಲಿ.
ಇಲ್ಲಿಂದ ಹೋಗ್ತಾರೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.